Bayalu TVಗೆ ಸ್ವಾಗತ. ಇದು ಧಮನೇತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಮಹಾರಾಷ್ಟ್ರ ಗಡಿಭಾಗದ ಹಿರೋಳಿ ಗ್ರಾಮದಲ್ಲಿ ಶ್ರೀ ಸೋಮೇಶ್ವರ ಜಾಗೃತಿ ದೇವಸ್ಥಾನದಲ್ಲಿ ಆಳಂದ ತಾಲೂಕಿನ 12ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಸಮ್ಮೇಳನ ಅಧ್ಯಕ್ಷರು ತಾಯಿ ಭುವನೇಶ್ವರಿ ಮೆರವಣಿಗೆ ಹಿರೋಳಿ ಬಸ್ ನಿಲ್ದಾಣದಿಂದ ಸಮ್ಮೇಳನ ಸಭಾಂಗಣದವರೆಗೆ ಅಣ್ಣಾರಾವ್ ಪಾಟೀಲ್ ತಹಸೀಲ್ದಾರ್ ತಾಲೂಕು ದಂಡಾಧಿಕಾರಿ ಚಾಲನೆ ನೀಡಿದರು. ಈ ಕಾರ್ಯಕ್ರಮ ಶ್ರೀ ಶಟಸ್ಥಬ್ರಹ್ಮ ಶಿವಬಸವ ಶಿವಾಚಾರ್ಯರು ಮತ್ತು ಡಾಕ್ಟರ್ ವಿಕ್ರಾಂತ್ ವಿಸಾಜಿ, ಜಿಲ್ಲಾಧ್ಯಕ್ಷ ವಿಜಯ್ ಕುಮಾರ್ ಪಾಟೀಲ್ ತೆಗಲತಿಪ್ಪಿ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಸಮ್ಮೇಳನ ಅಧ್ಯಕ್ಷರು ಧರ್ಮಣ್ಣ ಎಚ್ ದನ್ನಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಹನುಮಂತ್ ಸೇರಿ, ನಿಕಟ ಪೂರ್ವ ಸಮ್ಮೇಳನ ಅಧ್ಯಕ್ಷರು ಪ್ರಭುಲಿಂಗ್ ನಿಲುರೆ, ಡಾಕ್ಟರ್ ಯಲ್ಲಪ್ಪ ಇಂಗ್ಳೆ, ಪ್ರಭು ಮಡ್ಡಿ ತೊಟ್ಟಿ, ಸಿಡಿಪೋ ಶ್ರೀಕಾಂತ್, ಯೋಗಿನಾಥ್ ಹಡಲ್ಗಿ ಮತ್ತು ಅನೇಕ ಸಂಘಟನೆ ಅಧ್ಯಕ್ಷರು, ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ನಮ್ಮ ನೀಲಾಂಬಿಕಾ ಪೊಲೀಸ್ ಪಾಟೀಲ್ ಮೇಡಮ್ ಅವರು ಇದ್ದಾರೆ, ಚರಿತ್ರೆಯನ್ನು ಓದಿದವರು. ಆಳಂದೆ ಸಾಸಿರ ಅಂತಂದ್ರೆ ಸುಮಾರು 1000 ಗ್ರಾಮಗಳು ಆಳಂದ್ ಪಟ್ಟಣದ ಅಧೀನಕ್ಕೆ ಒಳಪಟ್ಟಿದ್ವು. ಹೀಗಾಗಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ, ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಂತಹ ಒಂದು ಪ್ರದೇಶ ಇದು. ಇದನ್ನ ಆಳ್ತಾ ಇದ್ದವರು ನಮ್ಮ ಚರಿತ್ರೆಕಾರರು ಗುರುತಿಸಿದ್ದಾರೆ. ಸ್ವತಃ ಆರನೇ ವಿಕ್ರಮಾದಿತ್ಯನ ಹೆಂಡತಿ ಚಂದಲಾದೇವಿ ಈ ಆಳಂದ್ ಪಟ್ಟಣವನ್ನ ಅವಳು ಆಡಳಿತವನ್ನ ನೋಡ್ಕೊಳ್ತಾ ಇದ್ಲು ಅನ್ನುವಂಥ ವಿವರ ಗೊತ್ತಾಗ್ಬಿಡ್ತದೆ. ಈಗ ಕರ್ನಾಟಕ ಏಕೀಕರಣ ಆದ ಮೇಲೆ, ರಾಜ್ಯಗಳ ವಿಂಗಡಣೆ ಆದ ಮೇಲೆ ಹಿರೋಳ್ಳಿ ಒಂದು ಗಡಿ ಪ್ರದೇಶವಾಗಿ, ಗಡಿ ಹಳ್ಳಿಯಾಗಿ ನಮಗ್ ಕಾಣಿಸ್ತಾ ಇದೆ. ಆದ್ರೆ
ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಆಗಾಗ ನಾವು ಮಾಡ್ತಾ ಬರ್ತೀವಿ ಬಂಧುಗಳೇ. ಇಂಥ ಕನ್ನಡ ಸಾಹಿತ್ಯ ಸಮ್ಮೇಳನಗಳಿಂದ ಕನ್ನಡ ಅಭಿಮಾನವನ್ನು ಬೆಳೆಸುವುದರ ಜೊತೆಗೆ, ಕನ್ನಡ ಪ್ರೀತಿಯನ್ನು ಹೆಚ್ಚಿಸುವುದರ ಜೊತೆಗೆ, ಕನ್ನಡತವನ್ನು ಉಳಿಸುವುದಕ್ಕಾಗಿ ಇಂಥ ಸಮ್ಮೇಳನಗಳು ಸದಾ ಸಕ್ರಿಯವಾಗಿ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು. ಅದಕ್ಕಾಗಿ ಇಂಥ 12ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಈ ಅಲಂದೆ ಸಾಸಿರ ನಾಡಿನಲ್ಲಿ ಬಹಳ ಇವತ್ತು ವೈಚಾರಿಕವಾಗಿ ಪ್ರಗತಿಪರವಾಗಿರ್ತಕ್ಕಂಥ ಸಮ್ಮೇಳನವನ್ನು ಇವತ್ತು ಗಡಿಭಾಗದಲ್ಲಿ ನಾವು ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತೀವಿ ಇದೀವಪ್ಪ ಗಡಿಭಾಗದಲ್ಲಿ ಅಂತಂದ್ರೆ, ಇಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಕುರುಹುಗಳಿವೆ, ಇಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಶಾಸನಗಳು ಕೂಡ ಈ ಗ್ರಾಮದಲ್ಲಿವೆ. ಇಂಥ ಒಂದು ಶಾಸನಗಳ ಬಗ್ಗೆ, ಇಂಥ ಒಂದು ಐತಿಹಾಸಿಕ ಸ್ಮಾರಕವಾಗಿರ್ತಕ್ಕಂಥ ಈ ನೆಲದೊಳಗೆ ಒಂದು ಸಾಹಿತ್ಯ ಸಮ್ಮೇಳನವನ್ನ ಮಾಡಬೇಕು, ಕನ್ನಡದ ಮನಸ್ಸುಗಳನ್ನ ಒಂದುಗೂಡಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತ ಸಮ್ಮೇಳನ ಮಾಡ್ತಾ ಇದ್ದೇವೆ ಬಂಧುಗಳೇ.
ಅದಕ್ಕೆ ಅಕ್ಷರದ ಆರದ ನೆಲದಲ್ಲಿ, ಓದುಗ ಸಹೃದಯರ ಎದೆಯಲ್ಲಿ ಅಕ್ಷರ ಬೀಜವ ಬಿತ್ತುವ ಈ ಸಮಯ ಸಾಸಿರ ನಾಡಿನ ಎಲ್ಲ ಕನ್ನಡ ಮನಸ್ಸುಗಳಿಗೆ ನಾನು ಪ್ರೀತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದಕ್ಕೆ ಆಲಂದೆ ಸಾಸಿರ ಅಂತಕ್ಕಂಥ ನಾಡನ್ನ ಇವತ್ತು ನಾವು ಹಿಂದೆ ಪ್ರಾಚೀನ ಕಾಲದಲ್ಲಿ ಕರಿತೇವೆ. ಅಲಂದೆ ಸಾಸಿರದ ಬಗ್ಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ವಿಮರ್ಶಕರು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.